ತಂಗಿ ಚುಬ್ರ ತೊಗೊಂಡು ಕುಂದ್ರದ ಮರತ್ ನೋಡು. ಲಕ್ಷ್ಮೀನ ಕರಿತೀನಿ ತಡಿ. ತಂಗಿ ಚುಬ್ರ ಕೊಡವ ಬಂಡೆ ತಿಕ್ಕಂತ ಹೇಳಿ. ಲಕ್ಷ್ಮಿ, ಎಲ್ಲ ನೀರು ತುಂಬಿಟ್ಕೊಂಡೇನಿ ಬಕೆಟ್ನ್ಯಾಗ. ಮತ್ತು ಕೊಡ್ದಾಗ ಎಲ್ಲ ಬಂಡೆ ಸಾಮಾನ ಸಬಕಾರ ಎಲ್ಲ ತಂದಿಟ್ಕೊಂಡೆ. ಇವು ಒಂದಿಟ್ಟು ಒಲಿ ಮ್ಯಾಗಿನ ಇವು ಬಾಂಡೆ ಭಾಳ ಇದಾಗಿದ್ವು. ಅದಕ್ಕೆ ತೆಂಗಿನ ನಾರ ಆದ್ರನ ಜುಬ್ರ ಆದ್ರನ ಬಗೆಹರಿತದ, ಅಂದ್ರೆ ಸ್ವಚ್ಛಕ್ಕವು. ಬೂದಿ ಒಲ್ಯಾನ ಬೂದಿ ಹಚ್ಚಿ ತೆಂಗಿನ ಜುಬ್ರ ತೊಗೊಂಡು ಕಸ ಗಸ ತಿಕ್ಕಿದ್ರೆ ನಮ್ಮ ಮಕ ಕಾಣ್ಬೇಕು ನೋಡು, ಹಂಗೆ ಮಸ್ತ್ ಸ್ವಚ್ಛ ಆಗ್ಬಿಡ್ತಾವು.
ಏನವ?
ಯಾವ ಬಾಂಡೆ ತಿಕ್ಕಕ ತೆಂಗಿನ ಜುಬ್ರ ಇಟ್ಟಿದ್ ನೋಡು, ತಂಬ. ಯಾವ ಮರ್ತು ಹಂಗ ಕುಂತ್ ನೋಡ ಲಕ್ಷ್ಮಿ, ಎಲ್ಲ ಕಟ್ಟಿ ಮ್ಯಾಗ ಐತ್ ನೋಡು ತಂಬ.
ಹ್ಞೂ ಬೇಕಾರ್ತೇನೆ ತಡಿ. ಎಲ್ಲೈತೆವ? ಇಲ್ಲಿಲ್ಲ.
ಏವ ಅಲ್ಲೇ ಐತ್ ನೋಡ. ಇವ ಮುಂದಿದ್ರು ಕಾಣೋದಿಲ್ಲ ನಿಮ್ಗೆ. ನೋಡಲ್ಲೇ ಇರ್ಬೇಕು ನೋಡು. ಯಾರಮ್ಮ ಸರಿ ಶಿಟ್ಕಿಟ್ರನ್ ಹಿಂದಕ್ಕೆ ನೋಡು ಅಲ್ಲೇ.
ಇಲ್ಲ ಐತಾ? ಅವ ತಗೋಬೆ.
ಹ್ಞೂ, ಕೊಡುವ ಇಲ್ಲಿ. ಅಡ್ಗೆ ಮನ್ಯಾಗ ಒಟ್ಟು ಇದು ಹರವೆ ತಂದು ನೋಡ್ಯವ. ಸ್ವಚ್ಛ ಕಸ ಹೊಡಿ ಎಲ್ಲ ಬಾಂಡೆ ತುಂಬಿ ಒಳ ತಂದು ಇಟ್ಕೊಂಡೇನಿ ಇಲ್ಲೇ. ಹಾಲಿಂದ ಕಾಯಕಿಟ್ಟಿದ್ದೆ. ಹಾಲು ಆರವ ನೋಡು. ಹಾಲು ಆರಿದ್ರಷ್ಟ ಬಾಯಿ ಮುಚ್ಚು, ಇಲ್ಲತಂದ್ರ ಮತ್ತೆ ಕೆನಿ ಕರಗ್ತದ. ಹಾಲು ಆರಿದ್ವು ಅಂದ್ರೆ ಒಂದು ತೂತಿನ ಸಾನ್ಗಿದು ಸಾನ್ಗಿದ ಐತೆ ಅದು ಬಾಯಿ, ಅದನ್ನ ಮುಚ್ಚಿಬಿಡುವ. ಮತ್ತು ಬೆಕ್ಕು ಗೊತ್ತಿಂದಲ್ಲ ಮತ್ತೆ ಬಾಯಿ ಇಟ್ಬಿಡ್ತಾವ ಬಂದು, ಜೀವ ಮಳ ಮಳ ಗಾವರ ಆಗೋದಿಲ್ಲ.
ಹ್ಞೂನವ, ಮುಸ್ತೇನೆ ಬೇ. ಕಸ ಹೊಡಿಲ್ಲ ಅಡಿಗೆ ಮನೆ ಒರೆಸ್ಬೇಕು, ಕಲ್ಲದು ಒರೆಸ್ಬೇಕನ?
ಬೇಡ, ಮುಂಜಾನೆ ವರ್ಷೇನಿ ಕಲ್ಲು ಕಸ ಹೊಡೋದು ಕಲ್ಲೆಲ್ಲ ವರ್ಷೇನೆ. ಈಗ ಅಡಿಗೆ ಮಾಡಿದ್ದ ಅದು ಇದು ಮುಸುರು ಬಿದ್ದಿರ್ತತಿ, ಅದ ಕೊಟ್ಟ ಸ್ವಚ್ಛಂಗ ಕಸ ಗುಡ್ಸುವ ಅಂದೆ.
ಹ್ಞೂ ಬೇ, ಆತ.
ಹೊರಗಿಲ್ಲ ಕಮಲಕ್ಕ. ಬಾರ ಪಾರ್ವತಿ. ಅಯ್ಯೋ ಆಯ್ತು ಬರ, ಬಾಂಡೆ ತಿಕ್ಕಕತ್ತಿದ್ ನೋಡು. ನಿಮ್ದು ಹೊರೆ ಬಾಯ್ಲೆ ಹೊರೆ ಆತೋ ನಂದು, ಅದಕ್ಕೆ ನಿಮ್ಮ ಮನೆಗೆ ಅಂತ ಬಂದ್ ನೋಡು. ಹೌದನ? ಬಾಂಡೆ ತಿಕ್ಕಕತ್ತೀನಿ ಒಳಗೆ ಅತ್ತಿಯರ ನೀಲಾದಾರ ನೋಡಿ ಕುಂದಿರ್ತೀನಿ, ಬಾಂಡೆ ತಿಕ್ಕೊಂಬರ್ತೀನಿ. ಇಲ್ಲ ಕಮಲಕ್ಕ, ಅಲ್ಲೇ ಮತ್ತೆ ಅಲ್ಲೇ ಇಲ್ಲೇ ಕುಂದಿರ್ತೀನಿ ನಾಳೆ ನಿನ್ ಜೊತೆ. ಇತ್ತಾಗ ಬಾ, ಈಚೆ ಕಡೆ ಬಾ, ಇಲ್ಲಿ ಗಿಡದ ನೆಳಿ ಬಾ ಇತ್ತಾಗ. ಇವತ್ತು ಯಾಕ ಒಂಚೂರು ಬಿಸಿಲು ಬಿದ್ದಂಗೆ ಆಗೈತಿ, ಬಿಸಿಲು ಕುಂದ್ರ ಬಿಡ ಬಾ ಇತ್ತ ಬಾ. ಕಮಲಕ್ಕ ತಿಕ್ ಕೊಡಿ, ಇಲ್ಲೇ ತೊಳಿತೀನಿ. ವಾ ಬ್ಯಾಡವಾ, ನಿಮ್ಮ ಮನೆಯಿಂದ ಕೆಲಸ ನಿನಗೆ ರಗಡು ಪುರ್ಸತ್ತಲ್ಲ ನಂಗೆ ಕೆಲಸ ಇರ್ತೈತೆ ಮನ್ಯಾಗ. ಬ್ಯಾಡವಾ ಕುಂದ್ರ ಹಂಗ. ನಾನು ಬಡ ಬಡ ತಿಕ್ಕಿ ಮಾತಾಡ್ಕೊಂತ ತಿಕ್ಕಿ ಬಡ ಬಡ ತೊಳಿತೀನಿ, ಏಟತ್ತಾಕತಿ. ಕಮಲಕ್ಕ ಮೊನ್ನೆ ಹೊನ್ನೋಗಿ ಜನ ಅಡುಗೆ ಕೊಟ್ಟು ಕಳ್ಸಿದ್ರಲ್ಲ, ಎಂಥ ಚಲೋ ಆಗಿತ್ವ ಯವ್ವ, ಮಸ್ತಾಗಿತ್ತು ನೋಡು. ಮಜ್ಜಿಗೆ ಸಾರು, ಕಿಚಡಿ, ಜೋಳದ ಕಿಚಡಿ, ಬದ್ನಿಕಾಯಿ ಪಲ್ಯ, ಸಜ್ಜಕ ಭಾರಿ ಚಲೋ ಆಗಿತ್ತು ಯವ್ವ, ಮಸ್ತಾಗಿತ್ತು. ನನಗೆ ಬಂದು ಬೆಟರ್ ಆಗ್ಬೇಕು ಕೊಟ್ಟು ಹೋಗ್ಯಾರ ಅಂತಂದು ಅನುರಾಗನ ಮತ್ತು ಹೊಲದೊಟ್ಟ ಸಹಿ ಹಾಕೋದು ಬಂತ್ವ. ನಮ್ಮ ತಮ್ಮ ಫೋನ್ ಹಚ್ಚಿದ, ಬಂದು ಹೋಗ್ಯಾಕ ಹಿಂಗೈತೆ ಅಂತೇಳಿ. ಮತ್ತು ಹೋದಾಕಿ 2 ದಿನ ಅಥವಾ ಹಂಗೆ ಊರಿಗೆ ಹೋದಾಕಿ ಮತ್ತು ನೀನು ಸಂಜೆಗೆ ಬಂದೆ ನೋಡು ಕಮಲಕ್ಕ. ಹೌದನ? ಅದಕ್ಕೆ ನೀನು ಹಂಗೆ ಇದು ಮಾಡಂಗಿಲ್ಲ, ಬಂದು ಬೆಟ್ಟ ಹಾಕಿದ್ದೆ. ಏನಾರ ಬಿಡ, ಮತ್ತು ಅವ್ರ ಅತ್ತೆ ಅದಾಳ ಏನು ಮಾಡ್ಯಾರ ಮನ್ಯಾಗ ಅಂತೇಳಿ ನಾ ಸುಮ್ಮನೆ ಆದ್ನೆ. ತಂಬರ್ಬೇಕಿಲ್ಲ ಇವತ್ತು ಆಟ ಬಟ್ಲ ಆಟ ಬರೀ ಅವನ್ನ. ಏ ಬೇಡವಾ ಕಮಲಕ್ಕ, ಏನಾರ ಮಾಡಿ ಕೊಡ್ತೇನವಾ. ಹಂಗೆ ಕೊಡಾಕೇನು ಚಲೋ ಅನಿಸುತ್ತನ? ಏನಾರ ದೋಸೆಗಾರ ಪಡ್ಡಿಗಾರ ಹಾಕಿ, ಇಲ್ಲ ಇಡ್ಲಿಯಾರ ಏನಾರ ಮಾಡಿ ತೊಂಬಂದು ಕೊಡ್ತೇನೆ ಆಳ ಕಮಲಕ್ಕ. ಅಲ್ಲ, ಹಂಗೆ ತೊಂಬ ಯಾರು ಕೊಟ್ಟಿಲ್ಲ ಅಂತಾರನ? ನಾವು ನಿಮ್ಮ ಮನ್ಯಾಗ ಅದು ಹಬ್ಬಿಲ್ಲ ಅಂತೇಳಿ ನಾವು ಅಡುಗೆ ಕೊಟ್ಟಿದ್ವಾ, ನೀವು ಯಾಕೆ ಅದನ್ನ ಕೊಟ್ರೆ ಕೊಡಬೇಕಂತ ಯಾಕೆ ತಲೆಯಾಗ ಇಟ್ಕೋತೀರಿ? ತಂದು ಕೊಡು, ಹಂಗೆ ಏನಾಗೋದಿಲ್ಲ. ಏ ಬೇಡ ಕಮಲಕ್ಕ, ನಾನು ನೋಡಿ ಕೈ ರುಚಿ ನೋಡು ಹೆಂಗೆ ಮಾಡ್ತೀನಿ. ಈ ಚಲೋ ಮಾಡೋದಿಲ್ಲನ? ಎಷ್ಟಂತ ಚಲೋ ಮಾಡ್ತಿ. ನಿಮ್ಮ ಮನ್ಯಾಗ ಏನು ತಿನ್ನಂಗ ಇಲ್ಲ, ನಾನು ತಿಂದ ತಿಂದಿರ್ತೇನೆ. ಏನಾರ ಮಾಡ್ದಾಗ ಹಂಗೆ ಕರೆದು ಕೊಟ್ಟ ಕೊಡ್ತಿದ್ದಿ. ಈಗ ನಿಮ್ಮ ಮನೆ ಅಷ್ಟು ದೂರ ಆಗಿ ಅಲ್ಲಿ ಹೋಗ್ಯಾರ ಅಂತಂದು ಈಗ ಏನು ನೀವು ಬರೋದೆಲ್ಲ ಹೋಗೋದು ಕಡಿಮೆ ಆಗೈತಿ. ಇಲ್ಲ ಕಮಲಕ್ಕ, ನಾಳೆ ಎಷ್ಟೊತ್ತಿದ್ರು ತಂದು ಕೊಡ್ತೇನೆ.
ನಾ ಹುಚ್ಚಿಬಿಟ್ಟೇನ ಅಡ್ಡಾಡಕ? ನಯ್ಯವ ಒದರ್ತಾವ ಹಂಗ ಕಟ್ಟಿಬಿಟ್ರೆ ಪಾಪ ಅವಕ್ಕೂ ಕಟ್ಟದಲ್ಲೇ ಕಟ್ಟಿದ್ರೆ ಇದಾಕತ್ತೆ. ಇಲ್ಲೇ ಹಿತ್ತಲ್ದಾಗ ಒಟ್ಟು ಅಡ್ಡಾಡ್ಕೊಂತ ಮೇಯ್ತಾವ ಅಂತ ಹೇಳಿ ಇಲ್ಲೇ ಬಂಡೆ ತಿಕ್ಕುತ್ತಾನ ಮೊದ್ಲೇ ಬಿಟ್ಟೇನಿ. ಒಂದು ಅರ್ಧ ತಾಸು ಆತು ಬಿಟ್ಟು ಬಂಡೆ ಗಿಂಡೆ ತಿಕ್ಕಿ ಒಳಗೆ ಕಟ್ಟಿದ್ರಾತ ಅಂತೇಳಿ ಇಲ್ಲೇ ಬಿಟ್ಟಿದ್ ನೋಡಿ. ಹಿತ್ತಲ್ದಾಗ ಅಡ್ಡಾಡ್ಕೊಂತ ಹುಲ್ಲು ಪಲ್ಲು ತಿಂತಾವ, ಅದಕ್ಕೆ ಇಲ್ಲೇ ಬಿಟ್ಟು ನೋಡು. ನಿಜ ಯಾಕ ಅದೇ ಇಲ್ಲ, ಏನು ಮಾಡಾತ ಕೆಲಸ ಏನ್ರ ಐತೆ ಏನು ಮಾಡೈತೆ? ನಾನು ಬರೋ ಮುಂದೆ ಹನಿಕೆ ಕಿನ್ನೆ ಕಾಣಲಿಲ್ಲ, ಕದ ಮುಂದಕ್ಕಿಟ್ಟಿತ್ತು. ಅಡಿಗೆ ಮನ್ಯಾಗ ಏನ ಸಪ್ಪಳಾಕಿತ್ತು, ಏನ ಅಡಿಗೆ ಗಿಡಿಗೆ ಮಾಡಾಕತ್ತಿದ್ದಾಳೆ. ಹೌದನ? ಹೌದು, ಏನಾರ ಇರ್ಬೇಕು. ಶನಿವಾರ ಬರೇ ಒಪ್ಪತ್ತು ನಮ್ಮದು ಇದನ್ನ ಸಂಜಿಕ ನೋಡುವ ಅಡಿಗೆ. ನಾವು ಉಪ್ಪಿಟ್ಟು ಮಾಡಿದ್ವಿ, ಉಪ್ಪಿಟ್ಟು ತಿಂದು ಉಪ್ಪಿಟ್ಟಿನ ಮ್ಯಾಗ ಬಿಟ್ಟೇವಿ. ಮಧ್ಯಾಹ್ನ ಹೊಟ್ಟೆ ನಾಷ್ಟ ಮಾಡಿ ಸಂಜೆಗೆ ರೊಟ್ಟಿ ಅದ ಆಗ್ಬೇಕು ನೋಡು. ನಿಮ್ದು ಅಡಿಗೆ? ನಮ್ದು ಇವತ್ತು ಒಪ್ಪತ್ತು ಶನಿವಾರ ಅಲ್ಲ ಕಮಲಕ್ಕ, ಅದಕ್ಕೆ ನಾವು ಮುಂಜಾನೆ ಅವಲಕ್ಕಿ ಮಾಡಿದ್ದೆ. ಮಧ್ಯಾಹ್ನ ನೋಡ್ತೀನಿ, ಚಪಾತಿ ಬೇಕಂತ ಚಪಾತಿ ಮಾಡ್ತೀನಿ, ಇಲ್ಲತ್ತಂದ್ರೆ ರೊಟ್ಟಿ ಮಾಡ್ಬಿಡ್ತೀನಿ. ಮುಂಜಾನೆ ಮಾಡಿ ಕುಂದಿರ್ತೀವಲ್ಲ ಅಡಿಗೆ, ಚಿಂತಿರೋದಿಲ್ಲ ಇವ ಅದು. ಈ ಒಪ್ಪತ್ತಿದ್ದಾಗ ಮಂಗಳವಾರ ಶನಿವಾರ ಏನು ಮಾಡ್ಬೇಕು ಏನು ಮಾಡ್ಬೇಕು ರೀ, ಒಳ ಮಳ ಕೇಳೋದ ಕೇಳೋದೆ. ಅದಕ್ಕೆ ನೋಡ್ತೀವಿ. ಮತ್ತು ಹೊಲಕ್ಕೆ ಹೋಗೋದಿದ್ರೆ ನಿರ್ವ ಇಲ್ದ ಮಾಡ್ತಿದ್ವಿ. ಮತ್ತು ಅವರು ಇವತ್ತು ಬುತ್ತಿ ಏನು ಬ್ಯಾಡ ತಗೋ, ಮಧ್ಯಾಹ್ನಕ್ಕೆ ಮನೆ ಬರ್ತೇವೆ ಅಂತಂದ್ರೆ ಮತ್ತೆ ಏನಾರ ಬಿಸಿ ಅದು ನಾಷ್ಟ ಮಾಡ್ಬೇಕು ನೋಡುವ ಹೊಳ್ಳಿ ನಾವು. ಮಧ್ಯಾಹ್ನ ಮಾಡ್ಬಿಡ್ತೇನೆ ಕಮಲಕ್ಕ, ನಮ್ಮ ಮನೆ ಮನ್ಯಾಗ ಅದಾನ ಇವತ್ತು. ಮಧ್ಯಾಹ್ನಕ್ಕೆ ಬಿಸಿ ಆಗ ಹಂಚ್ ಮ್ಯಾಗ ಏನೊಂದು ಐದಾರು ರೊಟ್ಟಿ ಭಾಳಲ್ಲ ಏನಿಲ್ಲ, ಸಾರು ಪಲ್ಯ ಅದು ಮಾಡೀನಿ. ಚೋಳಿಕಾಯಿ ತೊಗೊಂಡಿದ್ದೆ, ಚೋಳಿಕಾಯಿ ಸೋಸಿ ಪಲ್ಯ ಮಾಡಿದೆ. ಪಲ್ಯ ಮಾಡಿ ಇದನ್ನ ಟಮಾಟೆ ಹಣ್ಣಿನ ಸಾರು ಅನ್ನ ಎಲ್ಲ ಮಾಡಿ ಇಟ್ಟು ಬಂದೇನಿ. ಬಡ ಬಡ ಬಿಸಿ ಒಂದು ನಾಲ್ಕು ರೊಟ್ಟಿ ಮಾಡ್ಬಿಡ್ತೇನೆ. ಹ್ಞೂ, ಆಗ ಬಿಸಿ ಇದು ಹಂಚಿ ಮಗಿನ ಬಿಸಿ ಬಿಸಿ ಹೊಟ್ಟೆ ಬಿಸಿ ಹೊಟ್ಟೆ ಬಿಸಿ ಚಿಕ್ಕಾಲಿಗತೆ ಮಾಡಿ ಕೊಟ್ಬಿಟ್ರೆ ಏನು ಎರಡು ತಿನ್ನು ನಾಲ್ಕು ಎರಡು ತಿನ್ನುವಲ್ಲಿ ನಾಲ್ಕು ರೊಟ್ಟಿ ತಿಂತೀವಿ, ಅಷ್ಟು ರುಚಿ ಹಾಕೋ ಬಿಸಿ ರೊಟ್ಟಿ. ಈಗ ಹೋಗ್ಬೇಕನ ಕಮಲಕ್ಕ? ಈಗ ಏನಿಲ್ಲ. ಅಯ್ಯವ ಎಲ್ಲಿ ಹೋಕ್ಕಿ ಬಿಡ, ಇನ್ನು ಹೊಲ ಸುಗ್ಗಿ ಚಲೋ ಅದವ ಇನ್ನು ನೋಡಿ. ಮೊನ್ನೆ ಹರಗಾಕ ಹೋದ್ರು ಕಲ್ಲು ಅದು ಬಿದ್ದಿರ್ತಾವ, ಅರ್ಸಕ್ ಬಾ ಅಂತಂದ್ರೆ ಮತ್ತೆ ಅಲ್ಲಿ ಹೊಲಕ್ಕೆ ಹೋದ್ನಿ. ಪುರ್ಸತ್ತೆ ಇರೋದಿಲ್ಲ ಬಿಡ ಇವ, ಎಲ್ಲೇ ಹೋಗೋದಾಕತ್ತ ಊರಿಗೆ. ನಮ್ಮಣ್ಣ ನಮ್ಮ ಮೊಯ್ನಿ ಶಟ್ಕೊಂಡಾರ, ಬಾ ಅಂದ್ರೆ ಬರಲಿಲ್ಲ, ಬಾ ಅಂದ್ರೆ ಬರಲಿಲ್ಲ, 2 ದಿನಾರ ಬಂದು ಹೋಗೋಣ ಆ ಥರ. ನೋಡ್ತೀನಿ ಹುಡುಗರು ಕರ್ಕೊ, ಹುಡುಗರ್ದು ಜೀವನ ಅನ್ಸಕತೈತಿ ಅವ್ರಿಗೆ ಪಾಪ. ಅವ್ರದ್ದು ಹೊಲದ ಕೆಲಸ ಪಾರ್ವತಿ, ಅವ್ರಿಗೆ ಬರೋಕ್ಕಾಗೋದಿಲ್ಲ ಬಿಟ್ಟು. ಮತ್ತು ತೀರ್ ಹೋಗ್ಲಂಗೂ ಇರೋಕ್ಕಾಗಂಗಿಲ್ಲ. ಇವ್ರು ಏನಂತಂದ್ರೆ 2 ದಿನ ಹೆಂಗಾರ ನೀಲ ಮಾಡ್ಕೊಂತಾಳ ಕೆಲಸನ, ಶೇಂಗಾ ಹೊಡಿದ್ ಮುಗೀತಂದ್ರೆ ಹೋದಕ್ಕೆ ಬಾ ನೀನು, ಬಿತ್ತು ಮುಂದೆ ನಿಮ್ದೇನು ಕೆಲಸ ಇರ್ತೈತಿ, ನಮ್ದು ಕೆಲಸ ಇರ್ತೈತಿ ಹೊಲದಾಗ, ಹೋಗಿ ಬರೀ ಅಂತ ತಗೋ ಅಂತಂದ್ರೆ ಒಂದು 4 ದಿನ ಶೇಂಗಾ ಹೊಡಿದ್ ಮುಗೀತಂದ್ರೆ ಹೋದಕ್ಕೆ ಬರ್ತೇನಿ. ಅಷ್ಟು ಮಾಡ ತೀರ ಮತ್ತು ಪಾಪ ಜೀವನ ನಡ್ಸಕತ್ತಂತಾರ. ಮತ್ತು ಅವರು ಒಬ್ಬಂಟಿಕೆರ ಬಾಳೆ ಪಾಪ. ಹೈನ್ ಐತೆನ ಕಮಲಕ್ಕ ಅಲ್ಲಿ ನಿಮ್ದು? ಐತೆ, ಹೈನ ಇದಾವು, ಎಡ ಆಕಳ ಎಡೆ ಎಮ್ಮಿ ಕಟ್ಟ್ಯಾರ. ಯಪ್ಪ ಮನೆ ಪೂರ್ತಕ ಒಂದು ಇಟ್ಕೊಂಡು ಸುಮ್ಮನೆ ಕುಂದಿರ ಆರಾಮ ಅಂದ್ರೆ ಕೇಳೋದಿಲ್ಲ ಅವರು. ಹೊರಗೆ ಡೈರೆಕ್ಟ್ ಹಾಲು ಹಾಕ್ತಾರ, ಒಂದು 5-6 ಮನಿ ಯಾರು ಹಾಲು ಹಾಕಿಸ್ಕೊಂಡು ಹೋಕಾರ ಆಕಳದು ಹಿಂಗೆ ಮುಂಜಾನೆ ಸಂಜಿಕ. ಹಾಗಾಗಿ ಅವ್ರದ್ದು ಹೈನ ಎಲ್ಲಿ ಆಕಿ ಪಾಪ ನಾವು ಐನಿ ಬಿಟ್ಟು ಬಂದೇನಂದ್ರೆ ಪಾಪ ಅದು ತವ್ರ ಮನೆಗೆ ಸತಿ ಹೋದ್ರೆ ಮುಂಜಾನೆ ಹೋಗಿ ಸಂಜೆಗೆ ಬರೋದು ಹೊಳ್ಳಿ ಹಿಂಡುದಿರ್ತೈತಲ್ಲ, ಅದೊಂದು ಇದನ್ನ ಹೋಗೋದೇ ಇಲ್ಲ ಆಕಿ. ಮತ್ತು ಮಗಳು ಕಳಿಸಿ ಬರ್ತಾಳ, ಅಲ್ಲಿ ಹುಡುಗಿ ಇರ್ತೈತೆ ಅದು ಸೊಸಿ, ನಮ್ಮ ಅಣ್ಣನ ಮಗಳು ಹೋಗಿ ಆಕಿನ ಒಂದು 2 ದಿನ ಇರ್ತಾಳ. ನಮ್ಮ ವೈನಿ ಅಂಕರ್ ಹೋಗೋದೇ ಇಲ್ಲ ಪಾಪ. ಏ ಅವಂತವ್ರು ಒಬ್ರನ, ನೀನು ಇಬ್ರ ಅದಿರಿ, ಒಬ್ರು ಹೋದ್ರೆ ಒಬ್ರು ಮಾಡ್ಕೊಂತೀರಿ. ಮತ್ತು ಅವರು ಬೇರೆ ಆಗ್ಯಾರನ ಕಮಲಕ್ಕ ಅಲ್ಲಿ? ಅರೇ ನಮ್ಮ ಅಪ್ಪಾರ ಅಂತಂಬ್ರ ಅದನ ಬೇರೆ ಆಗಿದ್ದೆ ಕಮಲಕ್ಕ, ಅವ್ರು ಏನು ಕೂಡಿಲ್ಲ ನೀವು? ಏ ನಮ್ಮ ಅಪ್ಪಾರು, ನಮ್ಮ ದೊಡ್ಡಪ್ಪಾರು, ನಮ್ಮ ಕಾಕಾರು, ನಮ್ಮ ಅಜ್ಜಿದ್ದಾಗ ಬೇರೆ ಆಗ್ಯಾರ ಅವ್ರು. ಮತ್ತು ನಾನು, ನಮ್ಮ ಅಕ್ಕ, ನಮ್ಮ ಅಣ್ಣ, ನಾವು ಮೂರು ಮಂದಿವ ಅಂತಂಬ್ರು. ಇದು ಗೊತ್ತು ಬಿಡು ಕಮಲಕ್ಕ, ನಿಮ್ಮ ಅಕ್ಕಾರ ನೋಡೇನಿ, ನಿಮ್ಮ ಅಣ್ಣಾರ ನೋಡೇನಿ. ಅಂದ್ರೆ ನಾನು ಅಂತಂಬ್ರ ಅಂದ್ರೆ ನಿಮ್ಮ ಅಪ್ಪಾರ, ಅಣ್ಣಾರಂದ್ರ, ತಮ್ಮಂದ್ರ ಅವ್ರನ್ನ ಕೇಳಿದೆ. ನಮ್ಮ ಅಂಜಿದ್ದಾಗ ಬೇರೆಗ್ಯಾರ ಅವ್ರು, ನಾವು ಸಣ್ಣರಿದ್ದೀವಿ ಅವಾಗ ಬೇರೆಗ್ಯಾರ ನೋಡು. ಅಷ್ಟ್ರು ಏನು ನಕ್ಕೊಂತನ ಬೇರೆಗ್ಯಾರ ಬಿಡು. ಏನು ಜಗಳ ಜೂಟು ಏನಿಲ್ವಾ. ಅವ್ರು ನಮ್ಮ ಮನೆಗೆ ಮಾಡಿದಾಗ ಅವ್ರು ತಂದು ಕೊಡ್ತಾರೆ, ನಾವು ನಮ್ಮ ಮನೆಗೆ ಏನಾರ ಮಾಡಿದ್ರೆ ಅವ್ರ ಮನೆಗೆ ತಂದು ಕೊಡ್ತೇವಿ. ನಾನು ಮತ್ತೆ ಇಲ್ಲಿದ್ದ ಊರಿಗೆ ಹೋದ್ನಿ ಅಂದ್ರೆ ಒಂದೊಂದು ದಿನ ವಸ್ತಿ ಮತ್ತು ಅವ್ರು ಕರೆದಿರ್ತಾರಲ್ಲ, ಅವ್ರ ಮನೆಗೆ ಇರ್ತೇನೆ ಬಿಡು. ಭಾಳ ಚಲೋ ನಡ್ಕೊಂತಾರ ಅವ್ರು. ಹಂಗೆ ಇರೋದು ಬಿಡ ಚಲೋ ಕಮಲಕ್ಕ. ಏನು ಜಗಳ ಜೂಟು ಬಿಡವ ಇರೋದು ಎಷ್ಟು ದಿನ ಚಂದಾಗ ಇದ್ದು ನನ್ನಾರ ತನ್ನಾರ ಅಂತ ಹೋಗೋದು ಬೇಷ್ ಅದು. ಹೇಳ್ತೀನವ, ಏನು ಜಗಳ ಪಗಳ ಎಲ್ಲರ ಮನೆಗೆ ಇರೋದು, ಅದನ್ನ ಬೆಳೆಸ್ಕೊಂತ ಹೋಗೋದ್ರಾಗರ ಏನೈತಿ. ಚಂದಾಗ ನಮ್ಮಾರ ತಮ್ಮಾರ ಅನ್ನೋದು ನಮ್ಮಾರ ನಮ್ಗೆ ಆಗೋದು ಒಂದೊಂದು ಟೈಮಿಗೆ ಒಮ್ಮೊಮ್ಮೆ ಅನಿಸ್ತೈತಿಯ, ಮತ್ತು ಬೇಕು ನಮ್ಮಾರ ತಮ್ಮಾರ ಅನ್ನೋದು.
ಬಜ್ಜಿನೂ ಮಾಡೋದಾತು, ಚುಮ್ಮರಿ ಕಲ್ಸೇನಿ ಅಂತ ಚಲೋ ಆಗ್ಯಾವ ಹುಳಿ ಚುಮ್ಮರಿ. ಕಮಲಾಕರ್ ಮನೆಗೆ ಹೋಗಿ ಕೊಟ್ಟು ಬರ್ತೇನೆ. ಅವರು ಇವತ್ತು ಶನಿವಾರ ಒಪ್ಪತ್ತಲ್ಲ, ಮಧ್ಯಾಹ್ನ ಹೆಂಗೂ ರಾತ್ರಿ ಒಪ್ಪತ್ತು ಬಿಡ್ತಾರೆ. ಒಂದು ಚುಮ್ಮರಿ ತಿಂದು ಒಂದು ನಾಲ್ಕು ಇದನ್ನು ಚುಮ್ಮರಿ ಬ್ಯಾಡ್ಸಿ ಎರಡೆರಡು ಬಜ್ಜಿ ತಿಂತಾರೆ. ಕೊಟ್ಟು ಬರ್ತೇನೆ ಹೋಗಿ. ಪಾಪ ಅವ್ರು ಮತ್ತೆ ನಾಷ್ಟ ಮಾಡೋರಾಗ ಹೋಗಿ ಕೊಟ್ಟು ಬರ್ತೇನೆ. ಮತ್ತು ನನ್ನ ಮಗನೂ ಬರ್ತೈತಿ 1 ಗಂಟೆ ಅಂದ್ರೆ ಹಜಾರ ಸಾಲಾಗಿಂದ ಬಂದು ಅವ ತಿಂತಾನ. ಮಾಡಿಟ್ಟು ಅವ್ರ ಅಪ್ಪಗೆ ಹೇಳೋಕಿನಿ, ಬಂದ್ರೆ ತಿನ್ನ ಅಂತೇಳಿ ಮನೆಗೋಸ ಮಾಡೇನಿ, ಅವ್ರಿಗೋಸ್ ಕೊಡಾಕಂತ ಮಾಡೇನಿ, ಕೊಟ್ಟು ಬಂದ್ಬಿಡ್ತೇನೆ ಬಡ ಬಡ ಹೋಗಿ.
ಗಿರ್ಜಿ.
ರೀ.
ಲಾ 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 ಲಾ, ಚುಮ್ಮರಿ ಬಜ್ಜಿ ಸುಡು ಸುಡು ಮಾಡಲಿ ಅಂತ ಮಾಡಂಗಿಲ್ಲ, ಇವತ್ತು ಒಳ್ಳೆ ಮಾಡಿ.
ರೀ, ಮೊನ್ನೆ ಹೊನ್ನೋಗಿದ್ದಿನ ಕಮಲಕ್ಕ ಎಷ್ಟಕೊಂಡ ಜೋಳದ ಕಿಚಡಿ, ಪಲ್ಯ, ಸಾರು ಮತ್ತು ಸಜ್ಜಿಕ ಅದು ಕೊಟ್ಟಿದ್ಲ. ಹಂಗೆ ಏನು ಕೊಡೋದು ತಾಟು ಅವರು ಇದ್ದುವ. ಹಂಗಾಗಿ ಒಟ್ಟು ಇದನ್ನ ಚುಮ್ಮರಿ ಹಚ್ಚೇನಿ, ಬಜ್ಜಿ ಮಾಡಿದ್ದೆ. ಕೊಟ್ಟು ಬರ್ತೇನೆ ರೀ ಕಮಲಕ್ಕರ್ ಮನೆಗೆ ಹೋಗಿ. ಈ ಮಂಜೂರ್ನು ಸಾಲಾಗಿಂದ ಬರೋ ಹೊತ್ತಾಗೈತಿ. ಇದನ್ನ ಚುಮ್ಮರಿ ನಿಮಗೆ ಇದರ ಡಬ್ರ್ಯಾಗ ಚುಮ್ಮರಿ ಹಾಕಿಟ್ಟೇನಿ, ಬಜ್ಜಿ ತೆಗೆದಿಟ್ಟೇನಿ ನಿಮಗೂ ಇಬ್ಬರಿಗೂ. ನೀವು ತಿನ್ರಿ, ನಾ ಕಮಲಾಕರ್ ಮನೆಗೆ ಹೋಗಿ ಬಂದು ತಿಂತೇನಿ. ಮತ್ತು ಅವರು ನಾಷ್ಟ ಮಾಡೋ ಹೊತ್ತಾಗೈತಿ ಈಗ. ಮತ್ತು ಶನಿವಾರ ಒಪ್ಪತ್ತಾರೆ ಅವರು. ಬಡ ಬಡ ಹೋರು ಅವ್ರ ಮನೆಗೆ ಕೊಟ್ಟು ಬರ್ತೇನಿ. ಮಂಜು ಬಂದಂದ್ರೆ ಹಾಕಿ ಕೊಡ್ರಿ ಅವರು ಚುಮ್ಮರಿ ಬಜ್ಜಿ ಹಾಕಿ ಕೊಡ್ರಿ ಅವಂಗ. ಮತ್ತೆ ಇನ್ನು ಖಾಲಿ ಹೊಟ್ಟೆಲೆ ಬರೇ ಹೊಟ್ಟೆಲೆ ಹಸುಕೊಂಡು ಆಡಕ್ಕೆ ಹೋಗತ್ತೆ, ಅದಕ್ಕೆ ಹಾಕಿ ಕೊಡ್ರಿ, ನಾ ಬರ್ತೇನಿ.
ಹೌದೇನ? ಕೊಟ್ಟು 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 ಬಾ, ಕೊಟ್ಟು ಬಾ. ಮತ್ತು ಬರೀ ತಾಟ ಕೊಡೋಕು ಸರಿ ಅನ್ಸಂಗಿಲ್ಲ, ಹೋಗಿ ಕೊಟ್ಟು ಬಾ. ಮಂಜು ಬಂದಂದ್ರೆ ನಾನು ನಾಷ್ಟ ಹಾಕಿ ಕೊಡ್ತೇನೆ, ಹೋಗ ಅವಂಗ.
ಹ್ಞೂ ರೀ, ಹಾಕಿಟ್ಟೇನಿ ಕಮಲಕ್ಕರಿಗೆ, ಕೊಟ್ಟಕ್ಕೆ ಬರ್ತೇನಿ.
ಹ್ಞೂ ಹ್ಞೂ ಆತ, ಹೋಯ್ ಬಾ.
ಬಂಡ ತಿಕ್ಕಕತ್ತಿದ್ನಲ್ಲ ನೀಲ, ಪಾರ್ವತಿ ಬಂದಿದ್ಲು. ನಡಿವ ಒಳಗ ನೀಲ ಅತ್ತಿಯರ್ ಅದಾರ ಕುಂತಾರ ನೋಡಿ ಹೋಗು, ಬಡ್ಡ ತಿಕ್ಕೊಂಡು ಬರ್ತೇನೆ ಅಂತಂದೆ. ಇಲ್ಲ ಕಮಲಕ್ಕ ಇಲ್ಲೇ ಕುಂದಿರ್ತೇನೆ ಅಂತೇಳಿ ಕುಂತ್ಲು ಬಾ. ನೀನು ಕರಿಬೇಕಂತಂದೆ ಹೋದ್ರಿ, ನಾನು ನಿನಗೆ ಕೇಳಿಲ್ಲೇನು ಪಾರ್ವತಿ ಬಂದ ಬಾ ಅಂತೇಳಿ.
ಹೌದನಕ್ಕ, ಕೇಳಿಲ್ಲಕ್ಕ ನನಗೆ. ನಾನು ಟೂಜರಾಗಿನೂ ಸೀರೆ ಪಾರಿ ಹರಿವಿದ್ಬೇಕವ, ಅದಕ್ಕೆ ಓಸು ನೀಟಾಗ ಮಡಿಸಿಟ್ಟೆ. ಇವತ್ತು ಹೆಂಗು ಮತ್ತು ಸಂಜೆ ಕಡೆಗೆ ಶನಿವಾರ ಒಪ್ಪತ್ತು ಖಾಲಿ ಕುಂತ ಏನು ಮಾಡೋದು ಬಿಡ ಅಂತೇಳಿ ಅಷ್ಟು ಹೊಂದಿಸಿಟ್ನಕ್ಕ. ಅವ್ನ ಪತ್ಲ ಬೇರೆ, ರೇಷ್ಮೆ ಸೀರೆ ಬೇರೆ, ಕಾಟನ್ ಸೀರೆ ಬೇರೆ ಮಾಡಿ ಹೊಂದಿಕೆ ಮಾಡಿ ತೆಗೆದಿಟ್ಟು ನೋಡಕ್ಕ.
ಹೌದನ, ಬೇಷ್ ಆತ್ ಬಿಡು. ಮಡಿಚಿಟ್ಟು ಮತ್ತಿನ್ನ ಖಾಲಿ ಇದ್ದಾಗ ಮಾಡ್ಕೋದ ಅವನ. ಒಳ ಬಾ ಅನ್ನೆ, ಒಲ್ ಬಿಡುವ ಕಮಲಕ್ಕ ಹೊಕ್ಕಿನ ಬೋತಾತ ಕುಂತ ಇಲ್ಲೇ ಅಂತಂದು ಎದ್ದು ಹೋದ್ಲು ನೋಡಕಿ.
ಒಳಗರ ಬರ್ಬೇಕಿಲ್ಲಕ್ಕ, ಚಾರ ಮಾಡ್ಕೊಡ್ತಿದ್ದೆ, ಕುಡಿದು ಹೋಗಿದ್ರೆ.
ಕಂಡಪಟ್ಟಿ ಹೊತ್ತಾಗಿತ್ತು ಆಕಿ. ನಾ ಬಾಂಡೆ ತಿಕ್ಕೊಂಬ ಬಂದು ಕುಂತ್ಲ. ಒಲ್ ತೋ ಕಮಲಕ್ಕ ಹೊಕ್ಕಿ ನಾನು ಅಂತಂದು, ಇದು ಶನಿವಾರ ಒಪ್ಪತ್ತಲ್ಲ ಇವತ್ತೇನೋ ಮಧ್ಯಾಹ್ನಕ್ಕೆ ಅಡುಗೆ ಮಾಡಿದ್ರ ಅಂತ ಹೇಳಿ ಇದನ್ನು ಚೌಳಿಕಾಯಿ ಪಲ್ಯ ಅನ್ನ ಸಾರು ಮಾಡೇನ್ವಾ, ಬಿಸಿ ರೊಟ್ಟಿ ಮಾಡ್ಕೊಡ್ತೇನೆ, ನನ್ನ ಗಂಡನ ಮನ್ಯಾಗ ಅದಾರ, ಹೊಕ್ಕಿನಂತಂದು ಹೋದ್ಲು.
ಹೌದನಕ್ಕ, ಹಂಗ ಅಡಿಗೆ ಇತ್ತಂದ್ರ ಕುಂದ್ರುದಿಲ್ಲ ಅವ್ರು, ಎದ್ದ ಹೋಗ ಬಿಡ್ತಾರ. ಮಾಡ್ಕೊಡ್ಬೇಕು ಬಿಸಿ ಅಂತೇಳಿ ಅವ್ರ ಮನ್ಯಾಗ ಬಿಸಿ ಹಂಚ್ ಮ್ಯಾಗಿಂದ ಹಂಚಿನಾಗಿನ ಬೇಕು ರೊಟ್ಟಿ ಅವ್ರಿಗೆ, ಇವ್ರಿಗೆ ಪಾರ್ವತಿ ಮನೆಯವರಿಗೆ.
ಹ್ಞೂನೇವ ಬಿಷೇದ ಇನ್ನೂ ಈಗ ಬೇಷೊಟ್ಟು ಮಾಡಿಟ್ಟಿದ್ದ ಪಲ್ಯ ತಿಂತಾನ. ಮಾಡಿಟ್ಟಿದ್ದ ಪಲ್ಯ ಆರ್ತದ ಮತ್ತೆ ರೊಟ್ಟಿ ಮಾಡಿರೋ ಪಲ್ಯ ಆರತೈತೆ ಮತ್ತೆ, ಹೌದಿಲ್ಲ? ಮತ್ತೆ ಅದನ್ನ ಬಿಸಿ ಮಾಡಿ ಹಾಕುದೇ ಇವ. ಆಗ ಏನು ಕೇಳ್ತೀವಿ ರೊಟ್ಟಿದು ಎಲ್ಲ ಸುಮ್ಮನೆ ಆಗ್ಯಾರ ಈಗ ಒಟ್ಟು ಒದಾಡ್ತತೆ. ಮತ್ತು ಮಾಡಿ ಸಂಕಟಕ್ಕೆ ಎಲ್ಲ ಬಿಸಿಯದ ಬಿಸಿಯದ ಅಂದ್ರೆ ಎಲ್ಲ ಆಕತಿ ಮಾಡೋದು.
ಹೌದು ಬಿಡ, ಇಲ್ಲಿದ್ದ ಬಿಡ ಅವ್ರ ಮನೇಲಿ ಯಾಕೆ?
ಇವ ಇರ್ತಾರೆ ಬಿಡ, ಇವ ಮಾಡೋರ್ ಕಂಡ್ರೆ ನೋಡಿ ನನ್ಗೆ ಗಿರಾಗತ್ತಿ ಅಂತೇಳಿ ಇರ್ತಾರೆ. ಏನು ಮಾಡೋದನ್ನ ಅಷ್ಟ ನೀಲ?
ನೋಡಕ್ಕ, ಲಕ್ಷ್ಮಿ ಅದೇನು ತಿಂತಾರ ನೋಡಕ್ಕ, ಮಾಡೋಣಂತಕ್ಕ.
ಆಗ ಯವ ಆಕಿನೇನು ಕೇಳೋದು, ಆಕೇನು ಅದ ಇದು ಅನ್ನೋದಿಲ್ಲ, ಮಾಡಿ ತಿಂತಾಳ. ಏನು ಮಾಡೋದು ಅಂತ ನಾನು ನೀನು ಕೇಳಿ ಮಾಡಿದ್ರ ತಡಿ ಅಂತೇಳಿ. ಮತ್ತೆ ಹಂಗೂ ಮುಂಜಾನೆ ಉಪ್ಪಿಟ್ಟು ಅದು ತಿಂದೇವಿ, ಅದಕ್ಕೆ ಏನು ಮಾಡ್ಬೇಕು ಅಂತ.
ರಾಗಿ ದೋಸೆ ಮಾಡೋಣ ನನಗೆ ಹಿಟ್ಟು ಭಾಳ ಐತಿ ರಾಗಿ ಹಿಟ್ಟಿಂದು. ಬೆಟಗೇರಿ ಚಟ್ನಿ ಮಾಡಿ ಬಿಸಿ ಬಿಸಿ ಮಾಮಾರ ಹೊಲ್ದಾಗಿಂದ ಬಂದ್ರಂದ್ರೆ ಎಲ್ಲರಿಗೂ ಬಿಸಿ ಬಿಸಿ ದೋಸೆ ಕೊಡೋಣಂತ. ಕಲಸ್ಲಿನಕ್ಕ ರಾಗಿ ಹಿಟ್ಟಿಂದ ಹಿಟ್ಟು ಕಲಸ್ಬಿಡ್ಲೆ, ದೋಸೆ ಮಾಡೋಣಂತಕ್ಕ. ಏನು ಅತ್ತೆಯರನ್ನ ಕೇಳಿ.
ಅವ್ನು ಕೇಳೇ ಬನ್ನಿ, ನಿಮಗೇನು ಬೇಕು ನೀವು ಮಾಡ್ಕೊರುವ, ನಾವು ಏನಾದರೂ ತಿಂತೇವೆ ಅಂತಂದ್ರೆ. ಅದಕ್ಕೆ ಏನು ಅವಲಕ್ಕಿ ಮತ್ತು ಚುಮರಿ ಎಲ್ಲಿ ಮಾಡೋದೇ, ಅವಲಕ್ಕಿ ಚುಮರಿ ಹೊಟ್ಟು ಉಬ್ಬಿಸ್ಕೊಂಡತ್ತಾಗ ರಾಗಿ ದೋಸೆ ಮಾಡ್ಬಿಡೋಣ ಹಂಗಾರೆ. ಕಲಸ್ತೆ ಹಿಟ್ಟು?
ಹ್ಞೂನಕ್ಕ, ಭಾಳ ದಿನ ತಗೋ ರಾಗಿ ದೋಸೆ ತಿಂದು ಇದನ್ನ ಮಾಡೋಣಂತ. ಬೆಟಗೇರಿ ಚಟ್ನಿ ಮಾಡ್ತೀನಕ್ಕ. ಇದನ್ನ ಇಷ್ಟರು ಬಂದಾಗ ಬಿಸಿ ಹಾಕಿ ಕೊಡಕ್ಕೆ ಬರ್ತಕ್ಕ ಹೊಲ್ದಾಗಿಂದ ಬಂದ್ರಂದ್ರೆ.
ಮಾಡುವ ಹಂಗಾರೆ ನೀನು ಬೆಟಗೇರಿ ಚಟ್ನಿ ಹೆಚ್ಚು ಕೊಡ್ತೇನೆ, ಎಲ್ಲ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಕೊಡಿ ಇಲ್ಲೇ ಹೆಚ್ಚು ಕೊಡ್ತೇನೆ, ನೀನು ಒಗ್ಗರಣೆ ಹಾಕು ಬೆಟಗೇರಿ ಚಟ್ನಿಗೆ ಹಂಗಾರೆ.
ಎಷ್ಟೋ ತನ ಮಾರೇ ಮಾಡಿ ಅಕ್ಕ, ನೀನು ಪುರ್ಸತ್ತಿಲ್ದಂಗೆ ಆಗೈತಿ ಕೆಲಸ. ನಾ ಮಾಡ್ತೀನಿ, ನಾನು ಹಿಟ್ಟು ಕಲಿಸಿಟ್ಟು ಬೆಟಗೇರಿ ಚಟ್ನಿ ಎಲ್ಲ ತಯಾರು ಮಾಡ್ಕೊಂಡು ಇದು ಮಾಡ್ತೀನಕ್ಕ. ಅವ್ರು ಬರುತ್ತಿಲ್ಲ ಬಿಸಿ ಬಿಸಿ ಎಲ್ಲ ಕುಂತ ಹಾಕಿ ಕೊಡಕ್ಕ ನಾ ಇಷ್ಟರಿಗೆ ಹಚ್ಚಿ ಕೊಡ್ತೇನಕ್ಕ ಎಲ್ಲ ನಾಷ್ಟ ಅವ್ರಿಗೆ.
ಅಷ್ಟು ಮಾಡ್ತೇವ? ಹ್ಞೂ ಆತ ಹಂಗಾರೆ.
ಕಮಲಕ್ಕ, ನೀಲ ಏನು ಮಾಡತ್ತೀರ?
ಗಿರ್ಜವ, ಇಲ್ಲೇ ಅಡ್ಗೆ ಮನ್ಯಾಗ ಅದೇವ ಬಾ. ಗಿರ್ಜವ, ಅಯ್ಯಯ್ಯವ್ವ ಏನು ತಂದಿ?
ಏ ಭಾಳ ಏನು ತಂದಿಲ್ಲ ತಗೋ, ಬಜ್ಜಿ ಮಾಡಿದ್ನೆ, ಬಜ್ಜಿ ಹುಳಿ ಚುಮ್ಮರಿ ಮಾಡಿದ್ದೆ ಕಮಲಕ್ಕ. ನೀವು ಒಪ್ಪತ್ತಲ್ಲ, ಹಂಗಾಗಿ ಬಿಸಿ ತಿಂತಾರಂತೇಳಿ ಬಡ ಬಡ ಅವಸರ ಮಾಡ್ತಾನೆ ನೋಡುವ ತಗೋ. ಸರಿ ಗಿರ್ಜಕ್ಕರ ಐತಾಗ.
ಅಲ್ಲ ಹಂಗ ಕೊಡು ಅಂತ ಹೇಳೇನಿ, ಅವ್ನ ಯಾಕೆ ಅವನಗ್ಲ ಹಾಕೊಳಕ್ ಹೋಗಿದ್ದಿ? ನಿನ್ಗೆ ಯಾರ ಕೊಟ್ಟಿಲ್ಲ ಅಂತಿದ್ರಣ, ಹಂಗ ಕೊಡ್ಬೇಕಿಲ್ಲ ಅವ್ನ ತಾಟ ಬುಟ್ಟಿ, ಅವ್ನ ಯಾಕೆ ಇದು ಮಾಡಕ್ ಹೋಗಿದ್ದಿ?
ಅಯ್ಯವ್ವ, ಮನ್ಯಾಗ ಲಕ್ಷ್ಮಿ ಅದ, ಹುಡುಗರು ಅದಾವ ತಿಂತಾರ. ನಾನು ಇವತ್ತು ಶನಿವಾರ ಒಪ್ಪತ್ತಲ್ಲ, ಇವನು ನನ್ನ ಮಗ ಸಾಲಾಗಿದ್ದ ಬಂದ್ಮ್ಯಾಗ ಏನಾರ ಮಾಡೀನ ಮಾಡೀನದತ್ತೆ ನಾ ಅದಕ್ಕೆ ಇದನ್ನ ಮಾಡಿದೆ, ಬಿಸಿಯವು ಬಜ್ಜಿ ಮಾಡಿ ಹುಳಿ ಚುಮ್ಮರಿ ಮಾಡಿದೆ ಕಮಲಕ್ಕ, ಅದಕ್ಕೆ ತಂದು ಕೊಡಕಂತ ಬಂದಿವ. ಕೊಡ್ಬೇಕಿಲ್ರಿ ಗಿರ್ಜಕರ, ಯಾರು ಅರೇದಾರ ಬರನ್ರಿ, ಯಾಕೆ ಅವನ ಹನ್ಗ್ಲ ಹಾಕೊಂಡು ಮಾಡಕ್ ಹೋಗಿದ್ರಿ? ಅದ ಯವ್ವ, ನಾ ಏನು ಬಾ ಮಹಾ ಮಾಡೀನಿ ತಗೋ ತಿನ್ರಿ, ಹಂಗಾಗ್ಯಾವ ನೋಡು.
ಈಗ ನಾಷ್ಟ ಮಾಡು ಮುಂದೆ ತಿಂತೇವ ಗಿರಿಜವ, ಇವರು ಹೊಲ್ದಾಗಿಂದ ಬರೋ ಹೊತ್ತಾಗೈತೆ, ಅವ್ರಿಗೂ ಹಾಕೊಟ್ಟು ನಾವು ತಿಂತೇವಿ.
ಯಾರು ತಾವು?
ಇಲ್ಲಿ ತಡಿ, ಗಂಡು ಮಕ್ಕಳನ್ನ ಬಿಟ್ಟು ಹೆಂಗೆ ತಿನ್ನೋದು? ಅಲ್ಲ ನೀನು ಅವ್ನು ಸುಳ್ಳು ಅನಗ್ಲ ಹಾಕೊಂಡಿ ನೋಡು, ನಿಂದ ನಿಂದ ರಗಡು. ಅಲ್ಲ ಯಾರು ಕೊಟ್ಟಿಲ್ಲ ಅಂತಿದ್ರನ?
ಕಮಲಕ್ಕ ಅದಕ್ಕೇನಕ್ಕ ತಗೋ ತಿನ್ನ, ನನ್ನ ಕೈನ ರುಚಿ ನೋಡಿ ಹೆಂಗಾಗ್ಯಾವ ಬಜ್ಜಿ ಅದು.
ಏ ಬಜ್ಜಿ ಚಲೋ ಮಾಡೋದಿಲ್ಲ, ಎಂತ ಚಲೋ ಮಾಡ್ತಿ ಬಜ್ಜಿ ನಿನಗೆ? ಅಲ್ಲ ನೀನು ಸುಳ್ಳ ನೀನ ನೀನು ಹಂಗೆ ತಂದು ಕೊಟ್ಟಿದ್ರೆ ಏನಕ್ಕೆ ತಾಟ ಅವನ್ನ?
ಇಲ್ಲ ಕಮಲಕ್ಕ, ಅದಕ್ಕೇನ ತಗೋ ತಿನ್ರಿ.
ಮತ್ತೆ ನನ್ನ ಕತೆ ಎಲ್ಲರಿಗೂ ಹೆಂಗೆ ಅನ್ನಿಸ್ರಿ ಕಾಮೆಂಟ್ ಮೂಲಕ ತಿಳಿಸ್ರಿ. ಯಾರೆಲ್ಲ ನಮ್ಮ ಕತೆಗಳನ್ನು ನೋಡ್ತೀರಿ ದಯವಿಟ್ಟು ಲೈಕ್ ಕೊಡೋದು ಮರಿಬೇಡ್ರಿ. ದಯವಿಟ್ಟು ದಯವಿಟ್ಟು ನಿಮ್ಮ
ಸಪೋರ್ಟ್ ಸಹಕಾರ ಬೇಕ್ರಿ. ನೀವು ಲೈಕ್ಸ್ ಕೊಡೋದ್ರಿಂದ ನಮ್ಮ ಕತೆಗಳು ಇಷ್ಟ ಆಗ್ಯಾವ ಅಂತಂದು ನಮಗೂ ಗೊತ್ತಾಕತ್ರಿ, ನಮಗೂ ಖುಷಿ ಆಕತ್ರಿ. ಆಮೇಲೆ ಸಬ್ಸ್ಕ್ರೈಬ್ ಆಗದೆ ಯಾರು ನೋಡಾತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲಿಗೆ ಸಪೋರ್ಟ್ ಮಾಡಿರಿ. ದಯವಿಟ್ಟು ನಿಮ್ಮ ಸಪೋರ್ಟ್ ಸಹಕಾರ ನಮಗೆ ಬೇಕ್ರಿ, ದಯವಿಟ್ಟು ಸಪೋರ್ಟ್ ಮಾಡಿರಿ ಎಲ್ಲರೂ. ಪವಿತ್ರ ಸಿಸ್ಟರ್ ಅವರೇ ಹಾಯ್ ರೀ. ದಯವಿಟ್ಟು ಕಥೆಯನ್ನು ಪೂರ್ತಿ ನೋಡಿರಿ ಸಿಸ್ಟರ್. ಮೊನ್ನೆ ನಾನು ನಿಮಗೆ ಕತೆ ಒಳಗೆ ಹಾಯ್ ಅಂತ ಹೇಳಿದ್ದೀರಿ, ನೀವು ದಯವಿಟ್ಟು ಕಥೆಯನ್ನು ಪೂರ್ತಿ ನೋಡಿಲ್ರಿ. ಹಾಯ್ ಪವಿತ್ರ ಸಿಸ್ಟರ್ ಅವರೇ, ಆಯುರ ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲ ಒಳ್ಳೇದಾಗಲಿ ರೀ ನಿಮಗೆ. ಸಿನಾ ಬೇಗಮ್ಮನವರು ಕಮೆಂಟ್ ಹಾಕಿದ್ರು ಶಿಗ್ಲಿಲಿಂದ, ಅವ್ರ ತಮ್ಮ ಅವ್ರ ಮಗಂದ ನಾಲ್ಗೆ ಆಪರೇಷನ್ ಐತಂತ್ರಿ. ಬೇಗ ಗುಣಮುಖವಾಗಿ ಬಾ ಪುಟ್ಟ, ಆಯುರ ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲ ನಿನ್ನ ಆರೋಗ್ಯ ಸರಿ ಹೋಗಲಿ, ಎಲ್ಲ ಒಳ್ಳೇದಾಗಲಿ ನಿನಗೆ, ಭಗವಂತ ಎಲ್ಲ ಒಳ್ಳೇದು ಮಾಡಲಿ, ಬೇಗ ಗುಣಮುಖವಾಗಿ ಪುಟ್ಟ. ಅಧ್ಯಯನ ಎನ್ ಅಂತ ಹೇಳ್ರಿ ಆ ಪುಟ್ಟನ ಹೆಸರು. ಎಲ್ಲ ಒಳ್ಳೇದಾಗಲಿ ಪುಟ್ಟ ನಿನಗೆ, ಆ ಭಗವಂತ ಎಲ್ಲ ಆರೋಗ್ಯವನ್ನು ಸರಿ ಮಾಡಲಿ, ಎಲ್ಲ ಒಳ್ಳೇದಾಗಲಿ ನಿನಗೆ, ಆರೋಗ್ಯಕರವಾಗಿರು ಅಂತಂದು ಭಗವಂತನಂದ ಕೇಳ್ಕೊತೀನಿ ಪುಟ್ಟ. ಪೂಜಾ ಮುದುಗಲ್ ಅನ್ನೋರು ಕಮೆಂಟ್ ಹಾಕಿದ್ರೆ ಗಿರ್ಜಕ್ಕ ಅವ್ರ ಕಡೆಯಿಂದ ಹಾಯ್ ಹೇಳಿಸ್ರಿ ಅಂತ ಹೇಳ್ರಿ. ಹಾಯ್ ಪೂಜಾ ಸಿಸ್ಟರ್, ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತಂದು ಅನ್ಕೊಂಡೀನಿ. ನಿಮಗೂ ಆ ಭಗವಂತ ಎಲ್ಲ ಒಳ್ಳೇದು ಮಾಡಲಿ ರೀ. ಶ್ವೇತಾ ಅನ್ನೋರು ಕಮೆಂಟ್ ಹಾಕಿದ್ರಿ, ಜುಲೈ 2ನೇ ತಾರೀಕಿಗೆ ಅವ್ರದ್ದು ಹುಟ್ಟಿದ ಹಬ್ಬ ಐತಂತ್ರಿ, ವಿಶ್ ಮಾಡಿರಿ ಕಮಲಕರ ಅಂತ ಕಮೆಂಟ್ ಹಾಕಿದ್ರಿ. ಹುಟ್ಟುಹಬ್ಬದ ಶುಭಾಶಯಗಳು ಶ್ವೇತಾ ಸಿಸ್ಟರ್ ಅವರೇ, ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡಲಿ ರೀ, ಎಲ್ಲ ಒಳ್ಳೇದಾಗಲಿ, ನಿಮ್ಮ ಕತೆಗಳಂದ್ರೆ ನಂಗೆ ತುಂಬ ಇಷ್ಟ ಅಂತ ಕಮೆಂಟ್ ಹಾಕಿದ್ರಿ. ತುಂಬ ಹೃದಯದ ಧನ್ಯವಾದಗಳು ಸಿಸ್ಟರ್, ಇದೇ ರೀತಿ ಸಪೋರ್ಟ್ ಮಾಡಿರಿ ನಮಗೆ. ರಾಜಯ್ಯ ಹಿರೇಮಠ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವರ ಎಕ್ಸಾಮ್ ಬರೆಯತ್ತಾರಂತ್ರಿ, ಪಾಸ್ ಆಗಲಿ ಅಂತ ವಿಶ್ ಮಾಡಿರಿ ಅಂತ ಕಮೆಂಟ್ ಹಾಕಿದ್ರಿ. ನೀವು ಎಕ್ಸಾಮ್ ಒಳಗೆ ಒಳ್ಳೆ ಪರ್ಸೆಂಟೇಜ್ ತೆಗೆದು ಉತ್ತೀರ್ಣರಾಗ್ರಿ ಅಂತಂದು ಆ ಭಗವಂತನ ಕೇಳ್ಕೊತೇನೆ ರೀ. ಆ ರಾಯರು ಎಲ್ಲ ಒಳ್ಳೇದು ಮಾಡಲಿ ರೀ ನಿಮ್ಗೆ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನ್ನಿಸ್ರಿ ಕಾಮೆಂಟ್ ಮೂಲಕ ತಿಳಿಸ್ರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವ್ರಿ. ನಮಸ್ಕಾರ ರೀ.